ನಗರದ ಮಹಿಳಾ ಕಲ್ಯಾಣ ಸಂಸ್ಥೆಯ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರಕ್ಕೆ ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಕುಮಾರಿ ರೂಪಚನಗೌಡ ಪಾಟೀಲ ಸಾಧನೆಗೈದ ವಿದ್ಯಾರ್ಥಿಗೆ ಗೌರವ ಸತ್ಕರಿಸಿ ರೇಡಿಯೋ ಸಂದರ್ಶನವನ್ನು ಮಾಡಲಾಯಿತು. ಸಂದರ್ಶನದಲ್ಲಿ ಕುಮಾರಿ ರೂಪ ಪಾಟೀಲ ತಾನು ನಡೆದು ಬಂದ ಹಾದಿಯ ಕುರಿತು ಮೆಲುಕು ಹಾಕಿದಳು. ತುಂಬಾ ಪರಿಶ್ರಮದಿಂದ ಅಮ್ಮ ಅಪ್ಪನ ಕಷ್ಟ ನೋಡಿ ಅವರಿಗೆ ಒಳ್ಳೆ ಜೀವನ ಕಲ್ಪಿಸಲು ಈ ಹಠ ನನ್ನಲ್ಲಿ ಬಂತು. ಜೊತೆಗೆ ಸರ್ಕಾರಿ ಶಾಲೆಗಳಿಗೆ ಉತ್ತಮ ಪ್ರಜೆಗಳನ್ನು ಹುಟ್ಟುಹಾಕುವ ತಾಕತ್ತಿದೆ. ಕಾನ್ವೆಂಟ್ ಶಾಲೆಗಳಲ್ಲಿ ಸಿಗದ ಕೆಲವು ಸೌಲಭ್ಯಗಳು ಈಗ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತಿವೆ. ನಾನು ಕೂಡ ಅಂತಹುದೇ ಶಾಲೆಯ ವಿದ್ಯಾರ್ಥಿನಿ ಎಂದು ಸಂದರ್ಶನದಲ್ಲಿ ಹೇಳಿದಳು. ಜೊತೆಗೆ ಭವಿಷ್ಯದ ಕುರಿತು ಪ್ರಶ್ನಿಸಿದಾಗ ತಾನು ಮುಂದೆ ಒಳ್ಳೆಯ ವೈದ್ಯಳಾಗಿ ಜನರ ಸೇವೆಯಲ್ಲಿ ನಿರತರಾಗಬೇಕೆಂಬುದೇ ನನ್ನ ಅಭಿಲಾಷೆ ಎಂದು ತಿಳಿಸಿದಳು. ಹಾಗೂ ಈಗಿನ ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯ ಇದ್ದರೂ ಸಾಮಾಜಿಕ ಜಾಲತಾಣಗಳ ಮೂಲಕ ಅವರು ಹಿಂದುಳಿಯುತ್ತಿದ್ದಾರೆ. ಅದನ್ನು ಬಿಟ್ಟು ಛಲ ಹಾಗೂ ಹಠದಿಂದ ಸಾಧಿಸಿದರೆ ನನ್ನ ಹಾಗೆ ಅವರು ಸಹ ಯಶಸ್ಸು ಕಾಣಲು ಸಾಧ್ಯ ಎಂದು ಕೇಳುಗ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದಳು. ಈ ವೇಳೆ ನಾಗರಾಜ್ ಆರ್ಡಿಡಿ, ಕೆವಿ ರಾಮಮೂರ್ತಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಬೆಳಗಾವಿ ನಗರ, ಚಂದ್ರಶೇಖರ್ ಸುಖಸಾರೆ ಪ್ರಭಾರಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಬೆಳಗಾವಿ, ಮಹಿಳಾ ಕಲ್ಯಾಣ ಸಂಸ್ಥೆಯ ಸಂಸ್ಥಾಪಕರಾದ ಎಂಎಸ್ ಚೌಗಲ, ಗೌರವ ಕಾರ್ಯದರ್ಶಿ ಮಹಿಳಾ ಕಲ್ಯಾಣ ಸಂಸ್ಥೆಯ ವೈಜಯಂತಿ ಎಂ ಚೌಗಲ, ಚಿಕ್ಕ ಹಟ್ಟಿಹೋಳಿಯ ಮುಖ್ಯೋಪಾಧ್ಯಾಯರಾದ ಸುಶೀಲಾ ಪಾಟೀಲ, ನಮ್ಮೂರ ಬಾನುಲಿ ರೇಡಿಯೋ ಕೇಂದ್ರದ ಸಿಬ್ಬಂದಿಗಳಾದ ಆರ್ ಜೆ ಮೀರಾ ಹಾಗೂ ಆರ್ ಜೆ ಚೇತನ ಉಪಸ್ಥಿತರಿದ್ದರು.